ಇಂದಿನಿಂದ ಸಾರಿಗೆ ಬಸ್ ಟಿಕೆಟ್ ಹೊಸ ದರ ಜಾರಿಯಾಗ್ತಾ ಇದೆ. ನಿನ್ನೆ ಮಧ್ಯರಾತ್ರಿಯಿಂದಲೇ ಪರಿಷ್ಕೃತ ದರ ಅನ್ವಯ ಆಗುತ್ತೆ. ಪರಿಷ್ಕೃತ ಬಸ್ ಟಿಕೆಟ್ ದರದ ಪಟ್ಟಿ ಈಗಾಗಲೇ ರಿಲೀಸ್ ಕೂಡ ಆಗಿದೆ. ಈಗಾಗಲೇ ಇರುವಂತಹ ಬಸ್ಗಳಲ್ಲಿ ಯಾರ್ಯಾರು ಪ್ರಯಾಣವನ್ನು ಮಾಡ್ತಾ ಇದ್ರು, ಎಲ್ಲಿಂದ ಎಲ್ಲೆಲ್ಲಿಗೆ ಪ್ರಯಾಣ ಮಾಡ್ತಾ ಇದ್ರು, ಇದೆಲ್ಲದರ ದರ ಏನು ಪರಿಷ್ಕೃತ ಆಗಿತ್ತು, ಅಂದರೆ ಹೊಸ ದರ ಏನಾಗಿತ್ತು, ಆ ದರದ ಪಟ್ಟಿಯನ್ನು ಈಗಾಗಲೇ ರಿಲೀಸ್ ಮಾಡಲಾಗಿದೆ. ರಾಜ್ಯ ಸರ್ಕಾರ ಪರಿಷ್ಕೃತ ದರದ ಪಟ್ಟಿಯನ್ನು ಈಗಾಗಲೇ ರಿಲೀಸ್ ಮಾಡಿದೆ. ಸಾರಿಗೆ ಇಲಾಖೆಯಿಂದ ಬಸ್ ದರದ ಪಟ್ಟಿಯನ್ನು ಈಗಾಗಲೇ ರಿಲೀಸ್ ಮಾಡಲಾಗಿದೆ. ಬೆಂಗಳೂರಿನಿಂದ ಜಿಲ್ಲಾ ಕೇಂದ್ರಗಳ ದರದ ವಿವರಗಳನ್ನು ಕೂಡ ಈಗಾಗಲೇ ಕೊಡಲಾಗಿದೆ. ಎಲ್ಲ ವಿವರಗಳನ್ನು ಸಾರಿಗೆ ಇಲಾಖೆ ಅದೇ ರೀತಿಯಾಗಿ ರಾಜ್ಯ ಸರ್ಕಾರ ಈಗಾಗಲೇ ಕೊಟ್ಟಿದೆ. ಕಲಬುರಗಿಗೆ ನೂರ ಹದಿನೈದು ರೂಪಾಯಿ ಹೆಚ್ಚುವರಿ ಬಸ್ ಟಿಕೆಟ್ ದರ ಏರಿಕೆ ಆಗತ್ತೆ. ಚಿಕ್ಕಬಳ್ಳಾಪುರಕ್ಕೆ ಅತಿ ಕಡಿಮೆ ಅಂದರೆ ಒಂಬತ್ತು ರೂಪಾಯಿ ಏರಿಕೆಯಾಗಿದೆ. ಪ್ರಸ್ತುತ ಟಿಕೆಟ್ ದರದ ಮೇಲೆ ಇದೀಗ ಏರಿಕೆ ಆಗಿರುವಂಥದ್ದು. ಜಿಲ್ಲಾ ಕೇಂದ್ರ, ಸ್ಥಳದ ಅಂತರ, ವೇಗದೂತ, ಸಾಮಾನ್ಯ, ವಿಶೇಷ, ಸ್ಲೀಪರ್ ಕೋಚು, ಈ ರೀತಿಯಾಗಿ ಬಸ್ಗಳ ವ್ಯವಸ್ಥೆ ಯಾವ ರೀತಿಯಾಗಿದೆ ಅದರ ಮೇಲೆಯೂ ಕೂಡ ಈ ಒಂದು ದರ ನಿರ್ಧಾರ ಆಗತ್ತೆ. ಅಂದರೆ ಸ್ಲೀಪರ್ ಕೋಚ ಅಥವಾ ಸಿಟ್ಟಿಂಗ, ಎ ಸಿನ ಈ ರೀತಿಯಾಗಿ ಏನೇನು ಬರುತ್ತೆ, ವೇಗದೂತ, ಸಾಮಾನ್ಯ, ಈ ರೀತಿಯಾದಂತಹ ಒಂದು ಬಸ್ಗಳೇನಿದ್ದಾವೆ ಅದರ ಮೇಲೂ ಕೂಡ ಇದು ಅನ್ವಯ ಆಗುತ್ತೆ. ಸಾಮಾನ್ಯ ಬಸ್ಗಳಲ್ಲಿ ತುಂಬ ಕಡಿಮೆ ಆಗಿದೆ ಏರಿಕೆ. ಆದರೆ ಸ್ಲೀಪರ್ ಕೋಚ್ಗಳು, ವಿಶೇಷವಾಗಿರುವಂತಹ ಬಸ್ಗಳು, ವೇಗದೂತ ಇವುಗಳ ಬೆಲೆ ಕೊಂಚ ಹೆಚ್ಚಳ ಆಗಿದೆ. ಸಾರಿಗೆ ಬಸ್ಗಳ ವಿಶೇಷತೆ ಮೇಲೆ ಟಿಕೆಟ್ ದರ ಫಿಕ್ಸ್ ಮಾಡಲಾಗಿದೆ. ಇನ್ನು ಅತಿ ಹೆಚ್ಚು ನೋಡಿದಾಗ ನೂರ ನೂರ ಹದಿನೈದು ರೂಪಾಯಿ ಏರಿಕೆಯಾಗಿದೆ. ಅತಿ ಕಡಿಮೆ ಅಂತ ನೋಡಿದಾಗ ಒಂಬತ್ತು ರೂಪಾಯಿ ದರ ಏರಿಕೆಯಾಗಿದೆ. ಇನ್ನು ಅದೇ ರೀತಿಯಾಗಿ ಎಲ್ಲಿಂದ ಎಲ್ಲಿಗೆ ಎಷ್ಟು ಟಿಕೆಟ್ ದರ ಇದೆ ಅನ್ನುವಂಥದ್ದನ್ನು ನೋಡೋದಾದರೆ, ಬೆಂಗಳೂರಿನಿಂದ ತುಮಕೂರು ಮೂಲ ದರ ಅಂದರೆ ಈ ಹಿಂದೆ ಇದ್ದಂತಹ ದರ ಅದು ಎಂಬತ್ತೈದು ರೂಪಾಯಿ. ಈಗ ಪರಿಷ್ಕೃತ ಆಗಿರುವಂತಹ ದರ, ಹೊಸ ದರ ಅದು ತೊಂಬತ್ತೊಂದು ರೂಪಾಯಿ. ಬೆಂಗಳೂರಿನಿಂದ ಮಂಡ್ಯಕ್ಕೆ ಮೊದಲಿದ್ದಂತಹ ದರ ನೂರ ಹತ್ತು ರೂಪಾಯಿ, ಆದರೆ ಈಗ ಪರಿಷ್ಕೃತ ಆಗಿರುವಂತಹ ದರ ನೂರ ಮೂವತ್ತೊಂದು ರೂಪಾಯಿ. ಬೆಂಗಳೂರಿನಿಂದ ಮಂಗಳೂರಿಗೆ ಮೂಲ ದರ ಅಂದರೆ ಈ ಹಿಂದೆ ಇದ್ದಂತಹ ದರ ನಾನ್ನೂರ ಇಪ್ಪತ್ತ್ಮೂರು ರೂಪಾಯಿ, ಈಗ ಪರಿಷ್ಕೃತ ಆಗಿರುವಂಥದ್ದು ನಾನ್ನೂರ ಐವತ್ನಾಲ್ಕು. ಬೆಂಗಳೂರಿನಿಂದ ಉಡುಪಿ ಮೂಲ ದರ ನಾನ್ನೂರ ತೊಂಬತ್ತು ರೂಪಾಯಿ, ಪರಿಷ್ಕೃತ ದರ ಐನೂರ ಆರು. ಬೆಂಗಳೂರಿನಿಂದ ಹಾಸನಕ್ಕೆ ಮೂಲ ದರ ಎರಡು ನೂರ ಹತ್ತೊಂಬತ್ತು, ಪರಿಷ್ಕೃತ ದರ ಎರಡು ನೂರ ನಲವತ್ತೊಂಬ ನಲವತ್ತಾರು. ಬೆಂಗಳೂರಿನಿಂದ ಚಿಕ್ಕಬಳ್ಳಾಪುರಕ್ಕೆ ಮೂಲ ದರ ಅರವತ್ತೊಂಬತ್ತು ರೂಪಾಯಿ, ಪರಿಷ್ಕೃತ ದರ ಎಂಬತ್ತೊಂದು ರೂಪಾಯಿ. ಬೆಂಗಳೂರಿನಿಂದ ಕಲಬುರಗಿಗೆ ಮೂಲ ದರ ಎಂಟುನೂರ ಐದು, ಸದ್ಯದ ದರ ಏಳುನೂರ ಆರು, ಈಗ ಬದಲಾವಣೆಯಾಗಿರುವಂಥದ್ದು ಎಂಟುನೂರ ಐದು. ಬೆಂಗಳೂರಿನಿಂದ ಹಾವೇರಿಗೆ ಸದ್ಯ ಮುನ್ನೂರ ಅರವತ್ತು ರೂಪಾಯಿ ಇತ್ತು, ಈಗ ನಾನ್ನೂರ ಎಪ್ಪತ್ನಾಲ್ಕು ರೂಪಾಯಿ ಏರಿಕೆ ಆಗಿದೆ. ಬೆಂಗಳೂರಿನಿಂದ ಶಿವಮೊಗ್ಗಕ್ಕೆ ಸದ್ಯದ ದರ ಎರಡು ನೂರ ಎಂಬತ್ತೆಂಟು, ಏರಿಕೆಯ ನಂತರ ಈಗ ಇರುವಂಥದ್ದು ಮುನ್ನೂರ ಐವತ್ತಾರು. ಬೆಂಗಳೂರಿನಿಂದ ಬೆಳಗಾವಿಗೆ ಈಗ ಇದ್ದಂತಹ ದರ ಐನೂರ ಮೂವತ್ತು, ಹೆಚ್ಚಳದ ನಂತರ ಆರುನೂರ ತೊಂಬತ್ತೇಳು. ಬೆಂಗಳೂರಿನಿಂದ ಹುಬ್ಬಳ್ಳಿಗೆ ಸದ್ಯದ ದರ ನಾನ್ನೂರ ಇಪ್ಪತ್ತಾರು, ಈಗ ಏರಿಕೆ ಆದ ನಂತರ ಐನೂರ ಅರವತ್ತ್ಮೂರು. ಈ ರೀತಿಯಾಗಿ ಪ್ರತಿಯೊಂದು ಜಿಲ್ಲೆ ಜಿಲ್ಲೆಗಳ ನಡುವೆ ಇದು ಸ್ವಲ್ಪ ಅಂತರ ಕಂಡು ಬರ್ತಾ ಇದೆ. ರಾಜ್ಯ ಸರ್ಕಾರ ಪರಿಷ್ಕೃತ ಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡಿದೆ.